ಹಾಯ್ ಸ್ನೇಹಿತರೆ, ಕೃಷಿ ಬದುಕೆ ನಮಸ್ಕಾರಗಳು. ನಾಟಿ ಕೋಳಿ ಸಾಗಾಣಿಕೆಯಲ್ಲಿ ನಾನು ಒಂದು ದಿನದ್ದು ದಿನನಿತ್ಯದ ಪದ್ಧತಿ ಹೇಗೆ, ದಿನನಿತ್ಯ ರೊಟೀನ್ ನಾನು ಯಾವಾಗೆ ಮಾಡ್ತೀನಿ, ನಾಟಿ ಕೋಳಿಗೆ ಯಾವ ಥರ ಆಹಾರ ಕೊಡ್ತೀನಿ, ಹೇಗೆಲ್ಲ ನಾಟಿ ಕೋಳಿ ನಾನು ದಿನನಿತ್ಯ ಆರಂಭ ಮಾಡ್ತೀನಿ ಅನ್ನೋದನ್ನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತಾಯಿದ್ದೀನಿ. ಮತ್ತು ತುಂಬ ಜನ ತುಂಬ ಜನನೂ ಸಹ ನನಗೆ ಕೇಳಿದ್ದೀರಾ, ಅಣ್ಣ ದಿನನಿತ್ಯ ಹೇಗೆಲ್ಲ ನೀವು ನಾಟಿ ಕೋಳಿಗೆ ಆಹಾರ ಏನು ಕೊಡ್ತೀರಾ, ದಿನನಿತ್ಯ ಏನು ಪ್ರಾರಂಭ ಮಾಡ್ತೀರಾ, ಹೇಗೆ ಅಂತೇಳಿ ವೀಡಿಯೋ ಮಾಡಿ ಅಂತೇಳಿ ತುಂಬ ಜನ ಕೇಳಿದ್ದೀರಾ. ಹಾಗಾಗಿ ವೀಡಿಯೋ ನಿಮಗೆ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ರೊಟೀನ್ ಏನಂತಂದರೆ ಐದೂವರೆಯಿಂದ ಆರು ಗಂಟೆ, ಆರು ಗಂಟೆಗೆ ಬೆಳಗ್ಗೆ ಬಂದು ಆಚೆ ಬಿಟ್ಬಿಡ್ತೀನಿ ನಾಟಿ ಕೋಳಿಗಳನ್ನ ಪೂರ್ತಿ ಆಚೆಗೆ ಬಿಟ್ಟು. ಮತ್ತು ಮನೆಯಲ್ಲಿ ಸಿಗೋಂತಹ ಮುಸುರೆ ಆಗಿರ್ಬೋದು ಅಥವಾ ವೇಸ್ಟೇಜ್ ತರಕಾರಿಗಳು ಏನಿರ್ತಿತ್ತೋ ಅದನ್ನು ಡೈಲಿ ಬೆಳಗ್ಗೆ ತಂದು ಬೆಳಗ್ಗೆ ಅದಕ್ಕೆ ಹಾಕ್ಬಿಡ್ತೀನಿ. ಅಂತಂದರೆ ಮುಸುರೆ ಹಾಕೋದ್ರಿಂದ ನಾಟಿ ಕೋಳಿಗಳಿಗೆ ಒಳ್ಳೆ ಬೆಳವಣಿಗೆ ಆಗುತ್ತೆ. ಆದ್ದರಿಂದ ಬೆಳವಣಿಗೆ ಬೆಳಗ್ಗೆ ಸಮಯದಲ್ಲಿ ಮೇನು ಮುಸುರೆ ಕೊಡಲೇಬೇಕು. ಏನಕ್ಕೆ ಅಂದರೆ ನಾವೇನೇ ಒಣಮೇವು ಕೊಟ್ರು ಅದಕ್ಕೆ ಬೆಳವಣಿಗೆಗೆ ಆಗಲ್ಲ. ಹಂಗಾಗಿ ಏನು ಮಾಡಬೇಕು, ಮೇನು ಸ್ವಲ್ಪ ಏನಾದರೂ ಜಿಡ್ಡಿನಂಶ ಇರೋಂತಹ ಆಹಾರ ಕೊಡೋದ್ರಿಂದ ಬೇಗ ಬೆಳವಣಿಗೆ ಆಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಟೈಮಲ್ಲಿ ಮುಸುರೆ ಕಂಪಲ್ಸರಿ ಬೆಳಗ್ಗೆ ತಂದು ಮುಸುರೆ ಕೊಟ್ಟೇ ಕೊಡ್ತೀನಿ. ಬೆಳಗ್ಗೆ ಅದಕ್ಕೆ ಮುಸುರೆ ಕೊಟ್ಟು ಮತ್ತೆ ಒಂದು ಒಂಬತ್ತುವರೆಯಿಂದ ಹತ್ತು, ಹತ್ತುವರೆ, ಹನ್ನೊಂದು ಗಂಟೆವರೆಗೂ ಆಚೆನೇ ಇರುತ್ತೆ, ಮೇಯುತ್ತೆ ಮತ್ತು ತೋಟದಲ್ಲಿ. ಅದೆಲ್ಲ ಮುಗ್ದಾದ್ಮೇಲೆ ಮತ್ತೆ ನಾನು ಶೆಡ್ಗೆ ಕೂಡಿ ಮತ್ತು ನನ್ನ ಕೆಲಸ, ನನ್ನ ದಿನಚರಿ ಏನು ಕೆಲಸ ಇದೆ, ನಾನು ಏನೇನು ವರ್ಕ್ ಮಾಡಬೇಕು, ಕೆಲಸ ಏನು ಮಾಡಬೇಕು, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಫ್ರೀ ಮಾಡ್ಕೊಂಡು ಬಂದಾಗ ಮಧ್ಯಾಹ್ನ ಟೈಮ್ ಇರ್ಬೋದು, ಇಲ್ಲ ಸಂಜೆ ಟೈಮ್ ಇರ್ಬೋದು, ಇಲ್ಲ ನಾನು ಯಾವಾಗ ಏನು ನನಗೆ ಕೆಲಸ ಇಲ್ದಲೇ ಇದ್ದ ಟೈಮಲ್ಲಿ ನಾನು ಮತ್ತೆ ನಾನು ತೋಟಕ್ಕೆ ಬಂದಾಗ ಮತ್ತೆ ಅದಕ್ಕೇನು ಮಾಡಬೇಕು ಅನ್ನೋದನ್ನ ನಾನು ಮತ್ತೆ ಅದಕ್ಕೆ ಈ ಬಿಸಿಲು ಚೆನ್ನಾಗಿರೋದ್ರಿಂದ ಸ್ವಲ್ಪ ಹಸಿ ಮೇವನ್ನು ಜೋಳ ಇರ್ಬೋದು, ಇಲ್ಲ ಹುಲ್ಲಾಗಿರ್ಬೋದು, ನೈಸರ್ಗಿಕವಾಗಿ ನಮ್ಮ ತೋಟದಲ್ಲಿ ಸಿಗೋಂಥ ಹುಲ್ಲು ಸೊಪ್ಪು ಈ ಥರದ್ದು ಏನು ಮಾಡ್ತೀನಿ, ಅದನ್ನು ಒಂದೊಂದು ಹೊರೆ ಕುಯ್ದುಬಿಟ್ಟು ಸಹ ನಾನು ಅದಕ್ಕೆ ತಂದಾಕ್ಬಿಡ್ತೀನಿ. ಅದನ್ನು ತಂದಾಕೋದ್ರಿಂದ ಅದು ಕುಕ್ಕಿ ಕುಕ್ಕಿ ತಿನ್ನುತ್ತೆ ಮತ್ತು ತಂಪು ತಂಪಾಗಿರುತ್ತೆ, ಮತ್ತು ಅದಕ್ಕೂ ಬೆಳವಣಿಗೆಗೆ ಪೂರಕವಾಗುತ್ತೆ. ಮತ್ತು ಮತ್ತು ಸಂಜೆ ಟೈಮ್ ಏನಾದರೂ ನಾನು ಫ್ರೀ ಇದ್ದು ನಾನು ತೋಟದಲ್ಲೇ ಇದ್ದೀನೋ ಅದನ್ನೇ ನೋಡ್ಕೊಬೇಕು ಅನ್ನೋದೇನಾನು ಇದ್ದಾಗ ಆವಾಗ ಮತ್ತೆ ನಾನು ಸ್ವಲ್ಪ ಆಚೆ ಬಿಟ್ಟು ಸ್ವಲ್ಪ ರಾಗಿ ಗೀಗಿ ಚೆಲ್ಲೋದು, ರಾಗಿ ಮತ್ತು ಸ್ವಲ್ಪ ಭತ್ತ, ಸ್ವಲ್ಪ ಏನಾದರೂ ವೇಸ್ಟೇಜು ಆಹಾರ ಪದ್ಧತಿ ಏನಿದೆ ಅದನ್ನು ತಂದು ಹಾಕಿದ್ರೆ ಸಂಜೆ ಟೈಮು ಬೆಳಗ್ಗೆ ಟೈಮು ಚೆನ್ನಾಗಿ ಆಹಾರ ಕೊಡಬೇಕು. ಚೆನ್ನಾಗಿ ಆಹಾರ ಕೊಡೋದ್ರಿಂದ ತಂಪಿರುತ್ತೆ, ಆಮೇಲೆ ಬೆಳಗ್ಗೆ ಹೊತ್ತು ಹಸಿವಿರುತ್ತೆ. ಹಸಿವಿರೋದ್ರಿಂದ ಬೇಗ ಬೇಗ ಅದು ತಿನ್ನೋಕ್ಕೆ ಪ್ರಯತ್ನ ಪಡುತ್ತೆ. ನಾಟಿ ಕೋಳಿ ಆಚೆ ಬಿಟ್ಟಾಗ ಬೆಳಗ್ಗೆ ಟೈಮಲ್ಲಿ ಅಥವಾ ಸಂಜೆ ಟೈಮಲ್ಲಿ ತಣ್ಣಗಿರೋಂಥ ಸಮಯದಲ್ಲಿ ನಾಟಿ ಕೋಳಿ ಆಚೆಗಡೆ ಚೆನ್ನಾಗಿ ಮೇಯುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಸಂಜೆ ಕಂಪಲ್ಸರಿ ಬಿಡಲೇಬೇಕು. ಒಳಗೆ ಸಹ ನೀವು ಕೂಡಾಕೊಂಡು ಮೇವು ಹಾಕ್ಬೇಡಿ. ಬೆಳಗ್ಗೆ ಸಂಜೆ ಒಂದು ಆರು ಗಂಟೆಗೆ ನೀವು ಬಿಟ್ಟು ಅಂದರೆ ಒಂದು ಹತ್ತು ಹನ್ನೊಂದು ಗಂಟೆ ಸ್ವಲ್ಪ ಬಿಸಿಲು ಸೂರ್ಯನ ಕಿರಣ ಜಾಸ್ತಿ ಆಗೋವರೆಗೂ ಸ್ವಲ್ಪ ಇರಲಿ. ಹನ್ನೊಂದು ಗಂಟೆ ಆದಮೇಲೆ ಸ್ವಲ್ಪ ಅದೇ ಎಲ್ಲ ಹೋಗಿ ಕೂತ್ಕೊಳಕ್ಕೆ ಟ್ರೈ ಮಾಡುತ್ತೆ. ಬಿಸಿಲು ಜಾಸ್ತಿ ಆಗ್ತಾ ಆಗ್ತಾ ಅದೇ ಒಳಗಡೆ ಹೋಗುತ್ತೆ. ಅಲ್ಲಿವರೆಗೂ ಸಹ ನೀವು ನೀವು ಆಚೆನೇ ಬಿಟ್ಟು ನಾಟಿ ಕೋಳಿನ ಚೆನ್ನಾಗಿ ಮೇಯಿಸ್ಬೇಕು. ಮೇಯ್ಸೋದ್ರಿಂದ ಬೆಳಗ್ಗೆ ಟೈಮಲ್ಲಿ ಒಳ್ಳೆ ಗಾಳಿ ಬೆಳಕಿಗೆ ಚೆನ್ನಾಗಿ ಮೇಯುತ್ತೆ. ಬೆಳಗ್ಗೆ ಸ ಮುಸ್ರೆ ಹಾಕಾದ್ಮೇಲೆ ಏನು ಮಾಡಬೇಕು ಅಂದರೆ ಸ್ವಲ್ಪ ರಾಗಿ ಕೊಡಬೇಕು. ರಾಗಿ ಹಾಕಿ ಸ್ವಲ್ಪ ಚೆನ್ನಾಗಿ ಅದಕ್ಕೆ ರಾಗಿ ಕೊಡೋದ್ರಿಂದ ಚೆನ್ನಾಗಿ ತಿನ್ನುತ್ತೆ ರಾಗಿನ. ಹಾಗಾಗಿ ರಾಗಿ ಕೊಟ್ಟೇ ಕೊಡ್ತೀನಿ. ಮತ್ತು ಮಧ್ಯಾಹ್ನ ಜೋಳ ಇಲ್ಲ ತಪ್ಪ ಹುಲ್ಲು ಅದನ್ನು ಕುಯ್ದು ಹಾಕ್ತೀನಿ, ಇಲ್ಲ ನುಗ್ಗೆ ಸೊಪ್ಪು ಆ ಥರದ್ದು ತಂದು ಹಾಕ್ತೀನಿ, ಇಲ್ಲ ಬಾಳೆ ದಿಂಡು ಹಾಕ್ತೀನಿ, ಆರಾಮಾಗಿ ಮೇಯ್ಕೊಳ್ಳುತ್ತೆ. ಮತ್ತು ರೊಟೀನ್ ಸಂಜೆ ಶೆಡ್ಡಿಗೆ ನಾವೇನು ಕೂಡ್ತೀವಲ್ಲ, ಶೆಡ್ಡಿಗೆ ನಾವು ಕೂಡಾದಾಗ ಮಾಮೂಲಿ ಜೋಳ, ರಾಗಿ, ನ್ಯೂಟ್ರಿ ಫೀಲ್ಡು ಮತ್ತು ಸ್ವಲ್ಪ ಅಕ್ಕಿ ನುಚ್ಚು ಮಿಕ್ಸ್ ಮಾಡ್ತೀನಿ. ಅದಕ್ಕೆ ಅಕ್ಕಿ ನುಚ್ಚು ಜಾಸ್ತಿ ಕೊಡಲ್ಲ, ಜಾಸ್ತಿ ಕೊಟ್ಟರೆ ಸ್ವಲ್ಪ ಕಾಯಿಲೆಗಳು ಬೇಗ ಬರ್ತವೆ. ಹಂಗಾಗಿ ಆದ್ದರಿಂದ ನಮ್ಮದು ಯಾವುದೇ ನಾಟಿ ಕೋಳಿಗಳು ಸಾಕಾಣಿಕೆ ಮಾಡ್ತಿರೋದ್ರಿಂದ ನಮಗೆ ಯಾವ ಬೇಗ ವೈರಸ್ಸು ಅಟ್ಯಾಕ್ ಆಗಲ್ಲ, ಯಾವುದೇ ತರಹದ ನಮ್ಮ ಕೋಳಿಗಳಿಗೆ ಬೇಗ ಕಾಯಿಲೆಗಳು ಬಂದಿಲ್ಲ. ನೀವೇ ಇಲ್ಲಿ ನೋಡ್ತಿರ್ಬೋದು, ನಾನೆಲ್ಲ ಏನು ನೈಸರ್ಗಿಕವಾಗಿ ದಿನನಿತ್ಯ ಕೊಡ್ತೀನೋ ಅದನ್ನು ನಿಮಗೆ ತೋರಿಸ್ಕೊಂಡೇ ನಾನು ಮಾತಾಡ್ತಿರೋದು. ಹಾಗಾಗಿ ನೀವು ನೋಡ್ತಿರ್ಬೋದು, ಯಾವುದೇ ನಾವು ಯಾವುದೇ ತರಹದ ಯಾವುದು ಏನು ದುಡ್ಡು ಕೊಟ್ಟು ಏನು ತಂದು ಏನು ಮಾಡ್ತಾಯಿಲ್ಲ. ಏನಕ್ಕೆ ಅಂದರೆ ನಾಟಿ ಕೋಳಿ ಅಂದರೆ ದುಡ್ಡು ಕೊಟ್ಟು ತಂದು ಹಾಕಿ ಮಾಡಿದ್ರೆ ಅದು ಅದು ಬೇರೆ. ಏನೂ ಹಾಕ್ದಲೇ ನಾವು ನಾಟಿ ಕೋಳಿ ನೈಸರ್ಗಿಕವಾಗಿ ಇಲ್ಲ ನ್ಯಾಚುರಲಾಗಿ ಹಳ್ಳಿ ಕಡೆ ಏನು ಬೆಳೆಸ್ತೀವೋ ಅದೇ ಥರ ಬೆಳೆಸೋದ್ರಿಂದ ಈ ನಾಟಿ ಕೋಳಿಗೆ ಬೆಲೆ, ಆಮೇಲೆ ನಾಟಿ ಕೋಳಿ ಮಹತ್ವನೂ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಯಾವುದೇ ತರಹದ ಏನು ದುಡ್ಡು ಕೊಟ್ಟು ಏನು ತಂದು ಬೆಳೆಸ್ತಿಲ್ಲ. ನೀವು ನೋಡ್ತಿರೋ ಹಂಗೆ ನಾನು ಮುಸ್ರೆನೂ ಏನು ದುಡ್ಡು ಕೊಟ್ಟು ತಂದಿಲ್ಲ. ತೋಟದಲ್ಲಿ ಸಿಗೋಂಥ ಹುಲ್ಲು, ಸೊಪ್ಪು, ಜೋಳ ಆಗಿರ್ಬೋದು, ಆಮೇಲೆ ಇದೆಲ್ಲ ಏನು ನಮ್ಮ ನಾವು ಬೆಳೆದಿರೋದು. ಆಮೇಲೆ ನಾನು ಸಂಜೆ ತಪ್ಪಿದರೆ ನಾನು ಶೆಡ್ಡಲ್ಲಿ ಕೂಡಾಕ್ದಾಗ ಮಾತ್ರನೇ ನಾನು ನಾನು ದುಡ್ಡು ಕೊಟ್ಟು ತಂದಿರೋಂಥ ಫುಡ್ ಕೊಡೋದು. ಅಷ್ಟು ಬಿಟ್ಟರೆ ನಾನು ಯಾವುದೇ ತರಹದ ಫುಡ್ನ ನಾನು ದುಡ್ಡು ಕೊಟ್ಟು ಯಾವುದೂ ತರಲ್ಲ. ಏನಕ್ಕೆ ಅಂದರೆ ಎಲ್ಲ ನೈಸರ್ಗಿಕವಾಗಿ ಏನು ನಮ್ಮಲ್ಲಿ ಸಿಗುತ್ತೋ ಅದನ್ನೇ ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಕೊಡ್ತೀನಿ. ಎಲ್ಲ ಒಂದೇ ಸತಿ ತಂದು ಎಳೆದು ಅವಕ್ಕೂ ಘಾಸಿಯಾಗಿ ಅವು ಇದು ಮಾಡೋದು ಬೇಡ ಅಂತ ಹೇಳಿ ಏನು ಮಾಡಿ ಒಂದು ಟೈಮ್ ಹುಲ್ಲು ಎಲ್ಲ ಕೊಟ್ಟು ಒಂದು ಟೈಮ್ ಹುಲ್ಲು ಜೋಳ ಕೊಡ್ತೀನಿ. ಆಮೇಲೆ ಮತ್ತೆ ಏನು ಮಾಡ್ತೀನಿ, ಅದೆಲ್ಲ ಆದಮೇಲೆ ಸ್ವಲ್ಪ ಫ್ರೀ ಇದ್ದಾಗ ಬಾಳೆ ದಿಂಡುಗಳು, ನಮ್ಮದೇ ಬಾಳೆ ಇರೋದ್ರಿಂದ ಸ್ವಲ್ಪ ಬಾಳೆ ದಿಂಡು ಜಾಸ್ತಿ ತಂದು ಹಾಕೋದ್ರಿಂದ ಕುಕ್ಕಿ ಕುಕ್ಕಿ ದಿಂಡನ್ನೆಲ್ಲ ತಿಂದ್ಬಿಡ್ತವೆ. ಅದೊಂದು ಸ್ವಲ್ಪ ತಂಪಾಗಿರ್ತೈತೆ. ಆಮೇಲೆ ಯಾವುದೇ ಬೇಗ ಕಾಯಿಲೆಗಳು ಬರೋಲ್ಲ, ವೈರಸ್ಸು ಸಹ ಬೇಗ ಬರೋಲ್ಲ. ಆಮೇಲೆ ಇನ್ನೂ ಸ್ವಲ್ಪ ನನಗೆ ಬಿಡುವಿನ ಸಮಯ ಇದ್ದಾಗ ನುಗ್ಗೆ ಸೊಪ್ಪನ್ನ ಜಾಸ್ತಿ ತಂದು ಕೊಡ್ತೀನಿ. ನುಗ್ಗೆ ಸೊಪ್ಪು ಬರೋ ಹಾಕೋದ್ರಿಂದ ಕ್ಯಾಲ್ಸಿಯಮ್ ಇರ್ತೈತೆ. ಆಮೇಲೆ ಚಳಿಗೆ ಸ್ವಲ್ಪ ಯಾವುದೇ ಬೇಗ ಕಾಯಿಲೆಗಳು ಬರೋಲ್ಲ. ಈಗ ಚಳಿಗಾಲ ಇರೋದ್ರಿಂದ ತುಂಬ ಜನ ಕೇಳ್ತಾಯಿದ್ದೀರಾ, ಬೇಗ ನಮ್ಮ ಸಾಯ್ತಾ ಇದ್ದಾವೆ, ನಮ್ಮ ಐವತ್ತು ಸಾಯ್ತಾ ಇದ್ದಾವೆ, ಮೂವತ್ತು ಸಾಯ್ತಿದ್ದಾವೆ, ಇಪ್ಪತ್ತು ಸಾಯ್ತವೆ ಅಂತ ಕೇಳ್ತಿದ್ದೀರಾ. ಆದಷ್ಟು ನೀವು ಸಾಗಾಣಿಕೆ ಮಾಡೋರು ಯಾರ್ಯಾರು ಇದ್ದೀರಾ, ಏನು ಮಾಡಬೇಕು ಅಂತ ಇದ್ದೀರಾ, ಸ್ವಲ್ಪ ದಿನ ಈಗ ಒಂದು ತಿಂಗಳು ಮೇಲೆ ಮರಿ ತರಬೇಕು. ಏನಕ್ಕೆ ಅಂದರೆ ಒಂದು ತಿಂಗಳು ತಡೆಯಲ್ಲ, ಹಾಗಾಗಿ ಬೇಗ ಸಾಯ್ತವೆ. ನಾನು ಸಹ ಯಾವುದೇ ಥರದ ಈಗ ಒಂದು ತಿಂಗಳು ಮರಿಗಿನ್ನ ಯಾವುದೂ ಸಹ ನಾನು ಕಮ್ಮಿ ತಂದು ಸಾಕ್ತಾಯಿಲ್ಲ.
ಹಾಗಾಗಿ ನೀವು ಯಾರ್ಯಾರ ಥರ ಇದ್ದರೆ ಅದು ಸೊ ಒಂದು ತಿಂಗಳು ಮೇಲೆ ಮರಿ ತಂದು ಸಾಗಾಣಿಕೆ ಮಾಡಿರಿ. ನಮ್ಮ ದಿನಚರಿ ಈ ಥರ ಇರುತ್ತೆ. ಆಮೇಲೆ ನೀವು ಶೆಡ್ಡಿಗೆ ಕೂಡಾಕ್ದಾಗಲಿ, ನೀವು ಎಲ್ಲಿ ಒಳಗಡೆ ಕೂಡಾಕ್ತೀವೋ ಅಲ್ಲಿ ಸ್ವಲ್ಪ ಸ್ವಚ್ಛತೆ ಬಗ್ಗೆನೂ ಕಾ ಹೆಚ್ಚು ಕಾಳಜಿ ವಹಿಸಬೇಕು. ಏನಕ್ಕೆ ಅಂದರೆ ಈ ಚಳಿಗೆ ಬೇಗ ವೈರಸ್ ಅಟ್ಯಾಕ್ ಆಗೋದು ಜಾಸ್ತಿ ಇರುತ್ತೆ. ಹಾಗಾಗಿ ಈ ನೀರಲ್ಲಿ ಈಗ ನೀವು ನೀರಲ್ಲಿ ನೀವು ಕ್ರೇಟಲ್ಲಿ ಇಡ್ಬೋದು, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಇನ್ನೂ ಬೇರೆ ಬೇರೆ ಥರದ್ರಲ್ಲಿ ನೀವು ನೀರು ಇಡ್ಬೋದು. ಇಲ್ಲಾಂದರೆ ನೀವು ಏನರಲ್ಲಿ ನೀರು ಇಡ್ತೀರೋ ಅದನ್ನು ಸಂಪೂರ್ಣವಾಗಿ ಸ್ವಲ್ಪ ದಿನ ಅಂದರೆ ಬೆಳಗ್ಗೆ ಕ್ಲೀನ್ ಮಾಡಿಬಿಟ್ರೆ ಮತ್ತು ಸಂಜೆ ಏನು ಕ್ಲೀನ್ ಮಾಡೋಂಗಿರಲ್ಲ. ಹಂಗಾಗಿ ಬೆಳಗ್ಗೆ ಸಂಜೆ, ಇಲ್ಲ ಸಂಜೆ ಕ್ಲೀನ್ ಮಾಡಿ, ಇಲ್ಲ ಬೆಳಗ್ಗೆ ಕ್ಲೀನ್ ಮಾಡಿ, ನೀರು ಮಾತ್ರ ದಿನ ದಿನ ಚೆಲ್ ಆಚೆಗೆ ಹಾಕಿ ಮತ್ತೆ ನೀವು ಹೊಸ ನೀರೇ ಹಾಕಬೇಕು. ನೀವು ಅದೇ ನೀರಿಗೆ ನೀವು ಮತ್ತೆ ಮತ್ತೆ ನೀರು ಹಾಕ್ತಿದ್ರೆ ಏನಾಗುತ್ತೆ ಅಂದರೆ ಅದು ಕಾಲಿಟ್ಕೊಂಡಿರೋದು, ಇಲ್ಲ ಕ ಓಡಾಡಿರೋದು, ಇಲ್ಲ ಅದರಲ್ಲೇ ಸ್ವಲ್ಪ ಗಲೀಜೆಲ್ಲ ಮಾಡಿರ್ತೈತೆ. ಹಾಗಾಗಿ ಮತ್ತೆ ಅದೇ ನೀರು ಕುಡ್ದಾಗ ಏನಾಗುತ್ತೆ, it automatic ವೈರಸ್ಗಳು ಸ್ಟಾರ್ಟ್ ಆಗ್ತಾ ಇರ್ತೈತೆ. ಹಾಗಾಗಿ ನೀವು ಆ ತಪ್ಪು ಕೆಲಸ ನೀವು ಮಾಡಲೇಬೇಡಿ. ಏನಕ್ಕೆ ಅಂದರೆ ನೀರಲ್ಲಿ ಮೇನು ವೈರಸ್ಗಳು ಬರೋದು. ಅದರಿಂದ ನೀವು ಅದನ್ನು ಡೈಲಿ ನೀರು ಏನರಲ್ಲಿ ಇಡ್ತೀರೋ ಅದನ್ನು ನೀವು ಕ್ಲೀನ್ ಮಾಡಿ. ನಾನು ಸಹ ಅಷ್ಟೇ ಡೈಲಿ ವೈಸು ನಾನು ನೀರನ್ನ ಕ್ಲೀನ್ ಮಾಡಿ ನಾನು ಡೈಲಿ ನೀರನ್ನ ಬೇರೆ ಬೇರೆ ಇಡ್ತೀನಿ. ಆದರೆ ಬೆಳಗ್ಗೆ ಮಾಡ್ತೀನಿ, ಇಲ್ಲ ಸಂಜೆ, ಒಟ್ಟಿನಾರೆ ಒಂದು ಸತಿ ಅದನ್ನು ಕ್ಲೀನ್ ಮಾಡಿ ನೀರು ಬೇರೆ ಹಾಕ್ತೀನಿ. ಮತ್ತು ನೀವು ಮುಸ್ರೆ ಹಾಕೋದು ಆಗಿರ್ಬೋದು, ಇಲ್ಲಾಂದರೆ ಜೋಳ ತಂದು ಹಾಕಿರ್ಬೋದು, ಅಲ್ಲಿ ಸಹ ಅಷ್ಟೇ. ನೀವು ಮುಸ್ರೆಗೆ ಯಾವುದಾದ್ರೂ ಸೀಟ್ ಮೇಲೆ ಇರ್ಬೋದು, ಇಲ್ಲ ಕಲ್ಲುಗಳ ಮೇಲೆ ಸುರಿಬೋದು. ನೀವು ನಾನು ಮೊದಲಿನಿಂದ ವೀಡಿಯೋ ನೋಡಿರಿದ್ರೆ ಗೊತ್ತಾಗುತ್ತೆ ನಾನು ಯಾವ ಥರ ರೊಟೀನ್ ದಿನನಿತ್ಯ ಮಾಡ್ತಾಯಿದ್ದೀನಿ ಅಂತ, ಅವಾಗ ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಏನು ಸ್ವಲ್ಪ ಹುಳ ಹಪ್ಪಟೆಗಳು ಬರ್ದಂಗೆ ನಾನು ಫುಲ್ ಸೇಫ್ಟಿ ನಾನು ಮಾಡ್ಕೊಂಡು ಸಾಗಾಣಿಕೆ ಮಾಡ್ತಾಯಿದ್ದೀನಿ. ನೀವು ಸಹ ಯಾರ್ಯಾರು ಸಾಗಾಣಿಕೆ ಮಾಡೋರು ಇದ್ದೀರಾ, ನೀವು ಅಷ್ಟೇ ತುಂಬ ಸೇಫ್ಟಿ ಮೊದಲು ಸೇಫ್ಟಿ ಮೊದಲು ಮಾಡ್ಕೊಬೇಕು. ಏನಕ್ಕೆ ಅಂದರೆ ಈಗ ಸ್ವಲ್ಪ ಬೇಸಿಗೆ ಇನ್ನು ಬರೋದ್ರಿಂದ ಸ್ಟಾರ್ಟ್ ಆಗಿರೋದ್ರಿಂದ ಈಗಾಗಲೇ ನಾಯಿಗಳು ಹೆಚ್ಚಾಗ್ತಾ ಇರ್ತವೆ. ಸ್ವಲ್ಪ ಸ್ಮೆಲ್ಲು ಸ್ಮೆಲ್ ಬರ್ತಾ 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 ಹಾವುಗಳು ಇಲ್ಲ ಈ ನಾಯಿಗಳು ಇಲ್ಲ ಮುಂಗ್ಸಿಗಳು ಕಾಟ ಹೆಚ್ಚಾಗ್ತಾ ಇರ್ತೈತೆ. ಹಾಗಾಗಿ ದಯವಿಟ್ಟು ಫಸ್ಟು ನಾಟಿ ಕೋಳಿ ಸಾಗಾಣಿಕೆ ಮಾಡೋರು, ಹಾಗಾಮೇಲೆ ನಾನು ಮಾಡ್ತಾ ಇರೋನೆ, ಹಾಗಾಗಿ ನಾನು ಸಹ ಸೇಫ್ಟಿ ಮಾಡ್ಕೊಂಡಿದ್ದೀನಿ. ಸುತ್ತಲೂ ನೋಡ್ತಿರ್ಬೋದು ಯಾವ ಥರ ಸೇಫ್ಟಿ. ಆಮೇಲೆ ನೀವು ನಾಟಿ ಕೋಳಿ ಆಚೆ ಬಿಟ್ಟಾಗ ಬಿಡಿ ಎಲ್ಲೋ ಕೆಲಸ ಮಾಡ್ಕೊಳ್ಳೋಣ ಏನೋ ಮಾಡೋಣ ಅಂದ್ರೆ ಅದಾಗಲ್ಲ. ಏನಕ್ಕೆ ಅಂದರೆ ಈಗ ನಾಯಿಗಳ ಕಾಟ ಹೆವಿ ಇರೋದ್ರಿಂದ ಆದಷ್ಟು ನೀವು ಈ ಥರ ತುಂಬ ಸೇಫ್ಟಿ ಮಾಡ್ಕೊಂಡು ನೀವು ನಾಟಿ ನಾಟಿ ಕೋಳಿ ಸಾಗಾಣಿಕೆ ಮಾಡಿದ ನಾನು ಲಾಭ ಪಡ್ತೀನಿ, ನೀವು ಲಾಭ ತಗೋ.